ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಈ ಒಂದು ವ್ಲಾಗಲ್ಲಿ ನಾವು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀವಿ, ಹಾಗೆ ಏನೆಲ್ಲ ತಿಂಡಿಗಳನ್ನ ಮಾಡ್ತೀವಿ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಕೆಲಸ ಇತ್ತು ಬೆಳಗ್ಗೆಯಿಂದನೂ ಕೂಡ, ಹಾಗಾಗಿ ನನಗೆ ವ್ಲಾಗ್ನ ಮಾಡೋದಕ್ಕೆ ಆಗಲಿಲ್ಲ. ಮಾಮೂಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದಿದ್ದೆ. ಎದ್ದು ತಿಂಡಿ ಎಲ್ಲನೂ ಮುಗಿಸಿ ಮನೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇವಾಗ ತಿಂಡಿ ಎಲ್ಲ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಅತ್ತೆನೂ ಕೂಡ ಬಂದಿದ್ದಾರೆ ಊರಿಂದ. ಊರಿಂದ ಬರಬೇಕಂದ್ರೆ ನಮ್ಮ ಅತ್ತೆ ಕೆಲವೊಂದು ಹಬ್ಬಕ್ಕೆ ಅಂತ ಐಟಮ್ಸ್ಗಳೆಲ್ಲನೂ ಕೂಡ ತೊಗೊಂಡು ಬಂದಿದ್ದಾರೆ. ತೆಂಗಿನಕಾಯಿ, ಹೂವು ಆಗಿರ್ಬೋದು, ಎಲೆ, ಈ ಥರದ್ದೆಲ್ಲನೂ ಕೂಡ. ಇಲ್ಲಿ ಅಂತಂದರೆ ರೇಟ್ ಜಾಸ್ತಿ ಇರುತ್ತೆ, ತೊಗೊಳೋದಕ್ಕಾಗಲ್ಲ ಅಂತ ಹೇಳಿ ನಮ್ಮೂರ ಸೈಡೆಲ್ಲ ನಾನು ತುಂಬ ಸರಿ ವ್ಲಾಗಲ್ಲಿ ಹೇಳಿದ್ದೀನಿ ಹೂ ಬೆಳೀತಾರೆ ಅಂತ ಹೇಳಿ. ಹಾಗಾಗಿ ನಮ್ಮ ಅಪ್ಪನೇ ಆಮೇಲೆ ಕಾಲ್ ಮಾಡಿ ಹೇಳಿದರು, ಇಲ್ಲಿಂದನೇ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಹೂ ಕೂಡ ಕೊಟ್ಟು ಕಳಿಸಿದ್ರು. ಅದ್ರ ಜೊತೆಗೆ ಮಾಮೂಲಿ ಕೊಬ್ಬರಿ, ತೆಂಗಿನಕಾಯಿ ಎಲ್ಲನೂ ಕೂಡ ತೊಗೊಂಡು ಬಂದಿದ್ದರು. ಆಮೇಲೆ ಎಲ್ಲರೂ ಕೂಡ ನಮ್ಮಮ್ಮಂಗೆ ಬಂದ ತಕ್ಷಣ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಟ್ಟೆ. ಅವರು ಕೂಡ ತಿಂಡಿ ಎಲ್ಲನೂ ಮುಗಿಸ್ಕೊಂಡು ಅಷ್ಟರಲ್ಲಿ ನಾವು ಕೂಡ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಆಗಿದೆ ಇವಾಗ, ನೋಡ್ತಾ ಇರ್ಬೋದು ನೀವು. ಇನ್ನು ನಾನು ಸೋಫಾ ಕವರ್ ಏನೂ ಹಾಕಿಲ್ಲ, ಯಕ್ಷಿತೆಲ್ಲ ಗಲೀಜು ಮಾಡಿಬಿಡ್ತಾನೆ, ಬೆಳಗ್ಗೆಗೆ ಹಾಕೋಣ ಅಂತ ಹೇಳಿ ಹಾಕಕ್ಕೆ ಹೋಗಲಿಲ್ಲ. ಇನ್ನು ಇವತ್ತು ರಜೆ ಇರೋದ್ರಿಂದ ಆನಂದ್ ಕೂಡ ಮನೆಯಲ್ಲೇ ಇದ್ದಾರೆ. ಅವರಿಗೆ ನಮ್ಮ ಮನೆ ಪಕ್ಕನೇ ಒಂದು ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೋಗಬೇಕು. ಇನ್ನು ಯಕ್ಷಿತ್ ಕೂಡ ಆಟ ಆಡಿಕೊಂಡು ಇದ್ದಾನೆ. ನನಗಂತೂ ಹಿಂದಿನ ದಿನ ಅಂದರೆ ಬುಧವಾರ ಅಂತೂ ನನಗೆ ಹಬ್ಬ ಮಾಡ್ತೀನಿ ಅನ್ನೋ ನಂಬಿಕೆನೇ ಇರಲಿಲ್ಲ. ಏನಕ್ಕಪ್ಪ ಅಂತಂದರೆ ಯಕ್ಷಿತ್ಗೆ ತುಂಬಾ ಹುಷಾರಿರಲಿಲ್ಲ. ನಾನು ಅಂದ್ಕೊತಾ ಇದ್ದೆ ಮಾಡೋದೇ ಬೇಡ ಅಂತ ಅಂದ್ಕೊತಾ ಇದ್ದೆ. ಅದಾಗಿದ್ಮೇಲೆ ಅವನು ನೈಟ್ ಪೂರ್ತಿ ಅವನಿಗೆ ಫುಲ್ ಫೀವರ್ ಇತ್ತು ಬುಧವಾರ ನೈಟ್ ಪೂರ್ತಿ. ಅದಾಗಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ರಿಕವರಿ ಆಗ್ತಾ ಇದ್ದಾನೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಅವನು ಹುಷಾರಾಗಿದ್ದಾನೆ ಸರಿ ಅಂತ ಹೇಳಿ ನನಗೂ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಅವತ್ತಂತೂ ಏನೂ ಕೆಲಸ ಮಾಡಲಿಲ್ಲ ನಾನು. ಅವತ್ತು ಬುಧವಾರನೂ ಅಷ್ಟೇ ಏನೇನೋ ಕೆಲಸ ಮಾಡಬೇಕು ಅನ್ನೋದೆಲ್ಲ ಪ್ಲ್ಯಾನ್ ಇತ್ತು ನನಗೆ, ಏನೂ ಮಾಡೋದಕ್ಕೆ ಹೋಗಲಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ರಿಕವರ್ ಆಗಿದ್ದಾನೆ, ಹುಷಾರಾಗಿದ್ದಾನೆ. ಹಾಗಾಗಿ ಸರಿ ಇವತ್ತು ತಿಂಡಿ ಕೆಲಸಗಳೆಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವಿಲ್ಲಿ ರವೆ ಉಂಡೆ ಮಾಡ್ಕೊಬಿಡೋಣ ಅಂತ ಹೇಳಿ ಕೊಬ್ಬರಿನ ತುರ್ಕೊತಾ ಇದ್ದಾರೆ. ಫಸ್ಟು ಕೊಬ್ಬರಿದು ಮೇಲ್ಗಡೆ ಲೇಯರ್ ಇರುತ್ತಲ್ಲ, ಅದನ್ನೆಲ್ಲನೂ ತೆಗೆದ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮೊದಲು ಚಾಕುನಲ್ಲಿ ನೋಡಿದ್ವಿ, ಬಟ್ ಅದರಲ್ಲಿ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ, ಕೈಗೇನೆ ಕುಯ್ಕೊಳ್ತಾ ಇತ್ತು. ಹಾಗಾಗಿ ನಮ್ಮ ಅವ್ವ ಕೊಬ್ಬರಿ ತುರಿಯೋ ಮಣೆಯಲ್ಲೇ ಫಸ್ಟ್ ಮೇಲ್ಗಡೆ ಲೇಯರ್ ಎಲ್ಲನೂ ತೆಗೆದ್ಬಿಟ್ಟು ಅದು ಆಗಿದ್ಮೇಲೆ ಇಲ್ಲಿ ತುರ್ಕೊತಾ ಇದ್ದೀವಿ. ಯಕ್ಷಿತ್ ನೋಡಿ ವಾಷಿಂಗ್ ಮಿಷಿನ್ ಮೇಲೆ ಹೆಂಗೆ ಕೂತ್ಕೊಂಡಿದ್ದಾನೆ ಅಂತ. ಅವನು ಈ ಥರ ಕೂತ್ಕೊಂಡ್ರು ಅಷ್ಟೇ ಬೀಳ್ತೀನಿ ಅನ್ನೋ ಭಯ ಇರುತ್ತೆ ಅವನಿಗೆ. ಅಷ್ಟು ಈಸಿಯಾಗಿ ಅವನು ಬೀಳೋದಕ್ಕೆ ಹೋಗಲ್ಲ. ಅಲ್ಲೇ ಆನಂದ್ ಕೂಡ ಇದ್ದರು, ನೋಡ್ಕೊತಾ ಇದ್ರು ಅವರೂ.
ನೋಡ್ ಬಾಲಿ.
ಬೀಳ್ಲಿ ಸುಮ್ಮನಿರೆ, ಬಿದ್ದಾಗ್ತಾನೆ ಗೊತ್ತಾಗುತ್ತೆ. ಇಳಿ.
ಇಲ್ಲಿ ಒಂದೇ ಕೈಯಲ್ಲಿ.
ಇಲ್ಲ ಇಲ್ಲ, ಯಾವುದು.
ಅಯ್ಯೋ, ಎರಡು ಕಾಲು ಗುಟ್ಟೆ ಕಡಿಗೆ ಶ್ರುತಿ ಇಳಿಸು ಕಡಿಗೆ.
ಏನ್ ಎತ್ತ ಸುಮ್ಮನಿರೋ
ಅವನಿಗೂ ಗೊತ್ತು ಬೀಳ್ತೀನಿ ಅಂತ.
ಹಾ, ಎಂತ ನಮ್ಮ ಮಕ್ಕಳು ಅವನು.
ಕೈ ನೋವತ್ಕತ್ತು.
ಹೋಗೋದು ನೀರು.
ಹೇಗೆ ಹೇಗೆ? ಹಾಂ, ಜಂಪ್ ಜಂಪ್ ಜಂಪ್.
ಹಾಗೆ ನಾನು ಚಕ್ಲಿ ಬೇಯೋದಕ್ಕೆ ಅಂತಲೂ ಕೂಡ ಹೆಸ್ರು ಕಾಳನ್ನ ಬೇಯೋದಕ್ಕೆ ಇಟ್ಟಿದ್ದೀನಿ. ಏನು ಆನಂದ್ ಕೂಡ ರೆಡಿಯಾಗಿ ಬಂದರು ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ಅಂತ. ನಾನು ಕೂಡ ರಾತ್ರಿ ಹೋಗಿದ್ದೆ, ಹಾಗಾಗಿ ಇವಾಗ ಕೆಲಸ ಇದ್ದಿದ್ದರಿಂದ ನಾನೇನು ಹೋಗಲಿಲ್ಲ. ಆನಂದ್ಗೆ ಹೇಳಿದೆ ನೀವೇ ಹೋಗಿ ಅಂತ. ಹೆಂಗಿದ್ರು ಕೂಡ ರಜಾ ಇತ್ತಲ್ಲ, ಹಾಗಾಗಿ ಅವರೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದಾರೆ. ಯಕ್ಷಿತ್ ನೋಡಿ ಹೆಂಗೆ ಓಡ್ತಿದ್ದಾನೆ ಹಿಂದೆ ಅಂತ, ಎಲ್ಲಿ ಹೋಗ್ಬಿಡ್ತಾರೋ ಆನಂದ್ ಅಂತ ಹೇಳಿ ಓಡ್ತಾ ಇದ್ದಾನೆ.
ಏಯ್ ಶ್ರುತಿ ಅಂತ ನೋಡೀಗ.
ಸ್ಮೆಲ್ಲು.
ನಾವಿಲ್ಲಿ ಒನ್ ಟು ಡಬಲ್ ಕೆಲಸ ಮಾಡ್ದಂಗಾಯಿತು. ಕೊಬ್ಬರಿದು ಅದು ಮೇಲ್ಗಡೆ ಲೇಯರ್ ಇದೆಯಲ್ಲ, ಅದನ್ನು ತೆಗಿ ತೆಗೆದು ಆದಮೇಲೆ ಪೀಸ್ಗಳಾಗಿ ಕಟ್ ಮಾಡ್ಕೊಬಿಟ್ಟು ಆಮೇಲೆ ಬೇಕು ಅಂದರೆ ರುಬ್ಕೊಬಿಟ್ಟಿದ್ರೆ ಮಿಕ್ಸಿನಲ್ಲಿ ಚೆನ್ನಾಗಿರೋದು. ನಾವಿಲ್ಲಿ ತುರ್ಕೊಂಡು ಕೂತ್ಕೊಂಡ್ವಿ. ಇದೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಾಗೆ ಹೋಯಿತು ಟೈಮು. ಯಕ್ಷಿತ್ ನೋಡಿ ಆನಂದ್ ಹೋಗಿದ ತಕ್ಷಣ ಹೆಂಗೆ ಓಡ್ತಾ ಇದ್ದಾನೆ ಆಚೆ ನೋಡೋದಕ್ಕೆ ಅಂತ. ಅಷ್ಟರಲ್ಲಿ ಆಲ್ರೆಡಿ ಅವರು ಹೋಗಿದ್ದರು. ಅವನು ನಾ ಇಂಥ ಕಡೆ ಎಲ್ಲ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಮನೇಲೇ ಸುಮ್ಮನೆ ಇರಲ್ಲ, ಇನ್ನು ಹೊರಗಡೆ ಕರ್ಕೊಂಡು ಹೋದರೆ ಇರ್ತಾನೆ. ನಾನು ಹೋಗಿದ್ದಾಗಲೂ ಅಷ್ಟೇ, ರಾತ್ರಿ ಆನಂದ್ ಮನೇಲೇ ಇದ್ರಲ್ಲ, ಅವ್ರ ಹತ್ರನೇ ಬಿಟ್ಟು ನಾನು ಮತ್ತು ಅವ್ವ ಇಬ್ಬರು ಕೂಡ ಹೋಗಿದ್ದು ಬಂದ್ವಿ. ಅಮ್ಮ ಬೆಳಗ್ಗೆ ಬಂದ್ರಲ್ವ, ಹಾಗಾಗಿ ಅವರೇನು ಬಂದಿರಲಿಲ್ಲ. ನಾನು ಮತ್ತು ಅವ್ವ ಇಬ್ಬರು ಹೋಗಿ ಊಟ ಮುಗಿಸ್ಕೊಂಡು ಅವ್ರನ್ನೂ ಮಾತಾಡಿಸ್ಕೊಂಡು ಬಂದ್ವಿ. ನಾವು ಕೆಲಸ ಮಾಡ್ತಿದ್ವಲ್ಲ, ಮಧ್ಯದಲ್ಲಿ ಬಂದು ಈ ಥರ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ಅಂತ ಹೇಳಿ ಸ್ವಲ್ಪ ಹೊತ್ತು ಟಿ ವಿ ಹಾಕ್ಕೊಡೋಣ, ನೋಡ್ತಾ ಕುಂತಿರ್ತಾನೆ ಅಂತ ಹೇಳಿ ನಾನಿಲ್ಲಿ ಟಿ ವಿನ ಹಾಕ್ಕೊಟ್ಟಿದ್ದೀನಿ. ಅವನಂತೂ ಹೊರಗಡೆ ಹೋಗೋದು ಬರೋದು ನೋಡೋದು ಈ ಥರನೇ ಮಾಡ್ತಾಯಿದ್ದ ಆನಂದ್ ಬಿಟ್ಟು ಹೋಗಿದ್ದಕ್ಕೆ.
To be doing your homework. Or reading your little kids properly instead of studying.
ನೋಡವ, ಎಷ್ಟಾಗ್ತದೆ ಎಷ್ಟು ಹಾಕು.
ಕರ್ಜಿಕಾಯಿ ಚಿರೋಟಿ ಎರಡು
ನನಗೆ ಈ ಥರ ತಿಂಡಿಗಳೆಲ್ಲ ಅಷ್ಟಾಗಿ ಮಾಡೋದಕ್ಕೆ ಬರಲ್ಲ, ಹಾಗಾಗಿ ಅವನ್ನ ಕೇಳಿಕೊಂಡು ಮಾಡ್ತಾಯಿದ್ದೆ. ನಮ್ಮ ಅವ್ವಂಗೆ ಈ ಥರ ತಿಂಡಿಗಳೆಲ್ಲ ಅವಾಗಿಂದನೂ ಮಾಡಿ ಚೆನ್ನಾಗಿ ಅಭ್ಯಾಸ ಇದೆಯಲ್ವ, ಹಾಗಾಗಿ ಮಾಡ್ತಾರೆ, ಅದಕ್ಕೆ ಕೇಳ್ಕೊತಾ ಇದ್ದೆ. ಇಲ್ಲಿ ನಾನು ಚಿರೋಟಿಗೆ ಮತ್ತು ಕರ್ಜಿಕಾಯಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಕಲಿಸ್ಕೊತಾ ಇದ್ದೆ. ಬಟ್ ರವೆ ಸ್ವಲ್ಪ ನೆನಿಬೇಕಾಗಿತ್ತಲ್ವ, ಹಾಗಾಗಿ ಅದನ್ನು ಬಿಟ್ಟು ಸರಿ ಅಷ್ಟರಲ್ಲಿ ರವೆ ಉಂಡೆಗೆ ರವೆನ ಹುರ್ಕೊಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅವನ್ನ ಕೇಳ್ತಾ ಇದ್ದೆ ಎಷ್ಟು ಬೇಕು ಏನು ಅಂತ ಹೇಳಿ. ಅವ್ವ ಹೇಳ್ತಾಯಿತ್ತು ಒಂದು ಕೆ ಜಿ ತಂದಿದ್ದೆ, ಅಷ್ಟನ್ನು ಹಾಕ್ಕೊಳ್ಳೋಣ ಅಂತಂದು.
ಆಮೇಲೆ ಹಾಕವೆ ರವೆ ಉರಿ. ರವೆಗೆ ಒಂಚೂರು ಎಣ್ಣೆ ಹಾಕೊಂಡು ಉರಿ.
ಹಾ. ಹಾ.
ತುಪ್ಪ ಆಮೇಲೆ ಹಾಕ.
ತುಪ್ಪ ಆಮೇಲೆ ಹಾಕೊಳ್ಳ?
ಆಮೇಲೆ ನಮ್ಮವ್ವ ಹೇಳ್ತಾಯಿತ್ತು, ಫಸ್ಟು ತುಪ್ಪ ಹಾಕೋದೇನು ಬೇಡ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊ, ಆಮೇಲೆ ಮಾಮೂಲಿ ಹೆಂಗಿದ್ರು ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿಯೋದಕ್ಕೆ ತುಪ್ಪ ಹಾಕ್ತೀವಲ್ಲ, ಮತ್ತೆ ಬೇಡ ಅಂತ ಹೇಳಿದರು. ಹಾಗಾಗಿ ನಾನಿಲ್ಲಿ ಅದೇ ಥರನೇ ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ರವೆನ ಹುರ್ಕೊತಾ ಇದ್ದೀನಿ. ಒಂದು ಕೆ ಜಿಗೆ ನಾನಿಲ್ಲಿ ರವೆ ಉಂಡೆನ ಮಾಡ್ತಾಯಿರೋದು. ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ ಥರ ಮಾಡೋದು ಏನು ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು ರವೆ ಉಂಡೆ ಅಂತೂ, ಸಖತ್ ಟೇಸ್ಟಿಯಾಗಿತ್ತು. ಎಲ್ಲರೂ ಕೂಡ ಹೇಳ್ತಾಯಿದ್ರು, ನಾನು ಯಾರ್ಯಾರಿಗೆ ಕೊಟ್ಟಿದ್ದೆ ಅವರೆಲ್ಲರೂ ಕೂಡ ರವೆ ಉಂಡೆ ಚೆನ್ನಾಗಾಗಿದೆ ಟೇಸ್ಟಿಯಾಗಿ ಅಂತ ಹೇಳಿ. ಅದಾಗಿದ್ಮೇಲೆ ನಾನು ಕೊಬ್ಬರಿ ಎಲ್ಲನೂ ಕೂಡ ನೀಟಾಗಿ ತುರಿಯೋದಕ್ಕಾಗಲ್ವಲ್ಲ, ಅದನ್ನು ನಮ್ಮಮ್ಮ ಕಟ್ ಮಾಡಿ ಕೊಟ್ಟಿದ್ದರು. ಮಿಕ್ಸಿನಲ್ಲಿ ರುಬ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳಿ ನಾನು ರುಬ್ಕೊತಾ ಇದ್ದೆ. ಅವ್ವ ಇನ್ನೊಂದು ಸ್ವಲ್ಪ ಇತ್ತಲ್ಲ ರವೆ, ಅದನ್ನು ಹುರ್ಕೊತಾ ಇದ್ರು ಎಣ್ಣೆ ಹಾಕ್ಕೊಂಡು. ನಮ್ಮಮ್ಮ ತಂದುಕೊಟ್ರು. ಸರಿ ನಾನು ರುಬ್ಕೊಂಡು ರವೆ ಉಂಡೆಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ರುಬ್ಕೊಂಡು ರವೆ ಉಂಡೆಗೆ ಅಂತ ಹೇಳಿ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ನಾವು ತುರ್ಕೊಂಡ್ರೆ ಯಾವ ಥರ ಇರುತ್ತೋ ಅದೇ ಥರನೇ ಪೌಡ್ರ್ ಆಗಿತ್ತು ಇದರಲ್ಲೂ ಕೂಡ. ನಮ್ಗೆ ಆಮೇಲೆ ಅನ್ನಿಸ್ತು, ತುರಿಯೋ ಬದಲು ಮಾಮೂಲಿ ಮಿಕ್ಸಿನಲ್ಲೇ ರುಬ್ಕೊಬಿಟ್ಟಿದ್ರೆ ಇಷ್ಟೆಲ್ಲ ಟೈಮ್ ಉಳೀತಾ ಇತ್ತು ಅಂತ ನೆನ್ಕೊಂಡ್ವಿ. ಸುಮಾರು ಆಲ್ಮೋಸ್ಟ್ ಒನ್ ಅವರೇ ತೊಗೊಂಡ್ವಿ ಇದನ್ನು ಮಾಮೂಲಿ ತುರಿಯೋದಕ್ಕೆ ಅಂತ ಹೇಳ್ಬಿಟ್ಟು. ಅದು ಇಬ್ಬಿಬ್ಬರು ತುರಿದ್ರೂ ಕೂಡ ಲೇಟೇ ಆಗೋಯ್ತು. ಅದಾಗಿದ್ಮೇಲೆ ಇಲ್ಲಿ ಅವ್ವ ಇನ್ನೂ ಹುರಿತಾಯಿದ್ರು. ಅಷ್ಟರಲ್ಲಿ ಸರಿ ಅಂತ ಹೇಳಿ ರವೆ ಎಲ್ಲನೂ ಹುರಿದಾದ್ಮೇಲೆ ಕೊಬ್ಬರಿ ಎಲ್ಲ ಹಾಕಿದ್ವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಿಕ್ಸ್ ಮಾಡ್ಕೊತಾ ಇದ್ವಿ. ನಾನು ಇಲ್ಲಿ ಒಂದು ಕೆ ಜಿ ರವೆಗೆ ಒಂದು ನಾಲ್ಕೇನೋ ಕೊಬ್ಬರಿನ ತೊಗೊಂಡಿರೋದು. ಕೊಬ್ಬರಿ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕಿದರೂ ಏನು ತೊಂದರೆ ಇಲ್ಲ, ಟೇಸ್ಟಿಯಾಗಿ ಚೆನ್ನಾಗೇ ಇರುತ್ತೆ. ಇನ್ನು ರವೆ ಉಂಡೆಗೆ ಹಾಲು ಕೂಡ ಬೇಕಾಗುತ್ತೆ. ಹಾಗಾಗಿ ಹಾಲನ್ನ ನಾನಿಲ್ಲಿ ಕಾಯೋದಕ್ಕೆ ಇಟ್ಬಿಟ್ಟು ಏಲಕ್ಕಿನ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊತಾ ಇದ್ದೀನಿ. ಅವನ್ನ ಕೇಳ್ತಾ ಇದ್ದೆ ಎಷ್ಟು ಬೇಕು ಏನು ಅಂತ ಹೇಳಿ, ಅವರು ಕೂಡ ಹೇಳ್ತಾ ಇದ್ರು. ನಾನು ನಮ್ಮವ್ವ ಹತ್ರ ಹೇಳ್ತಾ ಇದ್ದೆ ಏಲಕ್ಕಿ ರೇಟ್ನ ಎಷ್ಟಾಗಿದೆ ಏನು ಅಂತ ಹೇಳಿ.
ನೂರು ಗ್ರಾಮ್ ಸಾರಿ ಕಾಲು ಕೆ ಜಿನೇ ನಾನ್ನೂರ ಐವತ್ತು ರೂಪಾಯಿ ಅಂತೆ. ನಾನು ನೂರು ಗ್ರಾಮೇನೋ ತೊಗೊಂಡೆ, ಇನ್ನೂರ ಇಪ್ಪತ್ತೈದು ರೂಪಾಯಿ ಆಯಿತು ಅಷ್ಟಕ್ಕೇ. ಹೇಳ್ತಾಯಿತ್ತು ಅವ್ವನೂ ಕೂಡ ರೇಟ್ ಜಾಸ್ತಿ ಆಗಿದೆ ಅದರದ್ದು ಅಂತ. ಯಪ್ಪ, ನನಗಂತೂ ನಾನು ಫಸ್ಟು ಕಾಲು ಕೆ ಜಿ ಅಂತ ಹೇಳಿದ್ದೆ, ಕಾಲು ಕೆ ಜಿ ಕೊಡಿ ಅಂತ ಹೇಳಿ ಅವರು ಹೇಳಿದ್ರು. ಆಮೇಲೆ ಮೇಡಮ್ ಕಾಲು ಕೆ ಜಿ ನಾನ್ನೂರೈವತ್ತು ಅಂತಂದರು. ಅದಾಗಿದ್ಮೇಲೆ ನಾನು ಬೇಡ ನೂರು ಗ್ರಾಮ್ ಕೊಡಿ ಅಂತ ಹೇಳಿ ನೂರು ಗ್ರಾಮ್ನ ತೊಗೊಂಡು ಬಂದೆ ರೇಟ್ ಕೇಳಿಬಿಟ್ಟು. ಇನ್ನು ರವೆ ಎಲ್ಲನೂ ಹುರ್ಕೊಂಡಿದ್ದಾಯಿತು. ನಾನಿಲ್ಲಿ ಏಲಕ್ಕಿನ ರೆಡಿ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಜೊತೆಗೆ ತುಪ್ಪದಲ್ಲಿ ಹುರಿಯೋದಕ್ಕೆ ಅಂತ ಅಂದ್ಬಿಟ್ಟು ಗೋಡಂಬಿ ಮತ್ತು ದ್ರಾಕ್ಷಿನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ಹಾಕ್ಬಿಡು ಮಗ, ಏನು ಅವನೇ ಅಡ್ಕಿಯ ಇದಾಕು ಸಾಕನ್ಬಿಡು.
ಬಾಯಿಗೆ ಸಿಗ್ಲಿ.
ಬಿಡು ಬಿಡು, ಇಲ್ಲ ಕಾಯ್ಲಿ ಸುಮ್ಮನೆ, ಹಾಲು ಕಾಯ್ಬೇಕು ಕಣ, ಬಿಡು.
ಆಫ್ ಮಾಡಿಬಿಡ್ಲೆ? ಕಾಯ್ಬೇಕಾ? ಹ್ಞೂ, ನೋಡ್ಕೊ. ಹಂಗೆ ಇಟ್ಟಿದ್ದೀನಲ್ಲ ಇಲ್ಲಿ.
ಅಯ್ಯೋ, ಅದ್ರ ಒಗ್ಗರಣೆ ಹಾಕಣ. ಹಾಂ,
ಇಲ್ಲ, ಇಲ್ಲಿ ಸ ಇದ್ರಲ್ಲಿ ಐತಲ್ವಾ ಬಾಟಲ್ ಇರೋದು ಅದು.
ಅದು ಹಂಗಿಡಿ, ಹಂಗೆ ಹಂಗೆ ಚೂರು ಇಡಿ. ಹ್ಞೂ, ಹಾಕು ಈಗ ಸಾಕು ಬಿಡು,
ಅಲ್ಲ, ಐತೆ, ಬೇಕು ಅಂದ್ರೆ ಹಾಕ್ತೀನಿ.
ಸಾಕು ಹಾಕೊಂಡು.
ಈ ಥರ ಎಲ್ಲರೂ ಇದ್ದಾಗ ಎಲ್ಲರೂ ಸೇರಿಕೊಂಡು ಈ ಥರ ತಿಂಡಿಗಳನ್ನ ಮಾಡೋದಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಮ್ಮ ಅಕ್ಕನೂ ಕೂಡ ಬರೋಕ್ಕೆ ಹೇಳಿದೆ, ಬಟ್ ಅವಳು ಅವರು ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ಅವಳು ಬರಲಿಲ್ಲ. ಇನ್ನು ನಮ್ಮ ಅತ್ತಿಗೆ ಬಂದು ಅವರು ಅವ್ರ ಅಣ್ಣನ ಮನೆಗೆ ಹೋಗ್ತಾರೆ ಬೆಂಗಳೂರಲ್ಲೇ, ಹಂಗಾಗಿ ಅವರು ಕೂಡ ಬರಲಿಲ್ಲ. ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನನಗಂತೂ ಈ ಥರ ಎಲ್ಲರೂ ಸೇರಿದಾಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಕೂತ್ಕೊಂಡು ಹರಟೆ ಹೊಡೆಯೋದು, ಮಾತಾಡೋದು, ನಮ್ಮದೇ ಏನಾದರೂ ಮಾತುಗಳಿರುತ್ತಲ್ಲ, ಕೇಳೋದಕ್ಕಂತೂ ಚೆನ್ನಾಗಿರುತ್ತೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂಥ ಟೈಮಲ್ಲಿ.
ಇದು ಬೇಡವೇ?
ಬೇಡವ, ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಇನ್ನೂ ಬೆಲ್ಲ, ಇನ್ನೂ ಸಕ್ಕರೆ ಕರ್ಗಿದ್ರೆ ಸರಿ ಹೋಗಲ್ವಾ?
ಹ್ಞೂ
ನೋಡು ಒಂದ್ಸರಿ ಹಿಡಿದು. ಸಾಕವ, ಸರಿ ಹೋಗ್ತವಾ?
ಹಾಲು ಹಾಕ್ಬೇಕು ಕಣಪ್ಪ, ಹಾಲು ಹಾಕ್ಬೇಕು ಇನ್ನೊಂಚೂರು.
ಹಾಂ, ತೆಳ್ಳೆ ಆಗ್ಬಿಟ್ರೆ ಸಕ್ಕರೆ ಕರ್ಗಲ್ವಲ್ಲ.
ಏನು ಆಗುದಿಲ್ಲ. ಹಾಲು
ಎತ್ಕೊಂಡು ಹಾಕು ಇಲ್ಲಿ, ಕಾಯಿಸು, ಇಲ್ಲ ಆಫ್ ಮಾಡ್ತೀನಿ.
ಹಾಲು ಇನ್ನೊಂದ್ಸರಿ ಹಾಕ್ಬೇಕು ಕಣವ.
ಹಾಲು ಹಾಕ್ಬೇಕು.
ಎಲ್ಲಿ ಮಡಗಿದಿ?
ಅಲ್ಲಿ ಫ್ರಿಡ್ಜಲ್ಲಿ ಮೇಲೆ ಆಫ್ ಮಾಡು.
ನಾನಿಲ್ಲಿ ರವೆ ಉಂಡೆ ಮಾಡೋದಕ್ಕೆ ಅಂತ ಹೇಳಿ ರವೆ ಎಲ್ಲನೂ ಹುರ್ಕೊಂಡು ಹಾಕ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ಸಕ್ಕರೆ ಸಕ್ಕರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಮಾಮೂಲಿ ಕೊಬ್ಬರಿನೂ ಹಾಕ್ಕೊಂಡಿದ್ದೀವಿ. ತುಪ್ಪದಲ್ಲಿ ಹುರ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನೂ ಕೂಡ ಹಾಕ್ಕೊಂಡಿದ್ದಾಯಿತು. ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡು ಅದ್ರ ಜೊತೆಗೆ ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮ್ ಮೇಲೇ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಅದು ಸ್ವಲ್ಪ ಗಟ್ಟಿ ಆಗಬೇಕು, ಉಂಡೆ ಥರ ಕಟ್ಟೋ ಥರ ಆಗಬೇಕು. ಅಲ್ಲಿವರೆಗೂ ನೋಡಿಕೊಂಡು ಹಾಲನ್ನ ಮಿಕ್ಸ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಗಟ್ಟಿಯಾಗಿ ಗಟ್ಟಿ ಉಂಡೆ ಕಟ್ಟೋ ಥರ ಆದರೆ ಅಲ್ಲಿಗೆ ರವೆ ಉಂಡೆ ರೆಡಿ ಆಗುತ್ತೆ. ಸೊ ಅದೇ ಥರನೇ ನಾವು ಕರೆಕ್ಟಾಗಿ ಬಂದಿತ್ತು. ಅವ್ವ ಇನ್ನು ಸ್ವಲ್ಪ ಹಾಲು ಹಾಕಬೇಕಾಗಿತ್ತು ಅಂತ ಹೇಳ್ತಾಯಿತ್ತು, ಬಟ್ ನನಗೇನೋ ಕರೆಕ್ಟಾಗಿದೆ ಅಂತ ಅನ್ನಿಸ್ತಾಯಿತ್ತು. ಉಂಡೆ ಕಟ್ಟೋದಕ್ಕೂ ಅಷ್ಟೇ ಕರೆಕ್ಟಾಗಿತ್ತು. ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾವಿಲ್ಲಿ ಫೈನಲಾಗಿ ಉಂಡೆನ ಕಟ್ಕೊತಾ ಇದ್ದೀವಿ. ಉಂಡೆ ಕಟ್ಕೊಂಡ್ರೆ ಒಂದು ರೆಸಿಪಿ ರೆಡಿ ಆಯಿತು, ರವೆ ಉಂಡೆ ರೆಡಿ ಆಯಿತು.
ಹೋಗು, ಅಪ್ಪ ಕರೀತಾ ಬಂದ, ನಾನು ಕರ್ಕ ಬನ್ನಿ.
ಪಪ್ಪಂಗ್ ಕೊಡ, ಪಪ್ಪಂಗ್ ಕೊಡ ಹೋಗಿ.
ಅಪ್ಪನ್ಗೆ ಅಪ್ಪನ್ ಕೊಟ್ಬಿಟ್ಟು ಬನ್ನಿ. ಕರ್ಜಿಕಾಯಿ ಕೊಬ್ಬರಿ
ಕೊಬ್ಬರಿ ಹ್ಞೂ ತುರ್ಕೊಳ್ಳಿ ಅವೇ.
ಮಿಕ್ಸಿಗೆ ಹಾಕ್ಬಿಟ್ಟು ಹೊಡ್ಕೊಂಡಿರೋ ಆಗೋದು, ಮಿಕ್ಸಿ ಆಗೋದವ ತಾನೇ ಶೀತ ಆಗೋದದೆ.
ಇಲ್ಲ ಕಣ ಸುಮಾರಕ್ಕ ಒಡೆಯವ ಒಂದ್ ಎರಡು ಕುಯ್ಯೋದು ಕುಯ್ದಾಕ್ಬೇಕು.
ಕುಯ್ಬೇಕಲ್ಲ.
ಫೈನಲಿ ರವೆ ಉಂಡೆ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ಅದಾಗಿದ್ಮೇಲೆ ನಾನಿಲ್ಲಿ ಆವಾಗಲೇ ತೆಗೆದಿಟ್ಟಿದ್ನಲ್ಲ ಚಿರೋಟಿಗೆ ಮತ್ತು ಕರ್ಜಿಕಾಯಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಉಂಡೆ ಕಟ್ಕೊಂಡು ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಆನಂದ್ ಕೂಡ ಬಂದರು, ಮುಗ್ ಗೃಹ ಪ್ರವೇಶ ಮುಗಿಸ್ಕೊಂಡು ನಮ್ಮ ಪಕ್ಕದ ಮನೆಯೇ ಆಗಿರೋದ್ರಿಂದ ಹತ್ರದಲ್ಲೇ ಇದ್ದರು ಇದ್ದಿದ್ದರಿಂದ ಬೇಗನೆ ಬಂದರು. ಅವರು ಯಕ್ಷಿತ್ನ ನೋಡ್ಕೊತಾ ಇದ್ದರು. ನಾನು ಕೂಡ ಟಿ ವಿ ಹಾಕ್ಕೊಟ್ಟಿದ್ದೆ. ಅವರ ಯಕ್ಷಿತ್ ಆನಂದ್ ಹತ್ರನಾದರೂ ಆಟ ಆಡ್ಕೊಂಡಿರಲಿ, ಇಲ್ಲ ಟಿ ವಿನಾದರೂ ನೋಡಲಿ ಅಂತ. ಈ ಕಡೆ ಎಲ್ಲ ಬಂದ್ರಂತೂ ನಮಗಂತೂ ತುಂಬಾ ಡಿಸ್ಟರ್ಬ್ ಆಗುತ್ತೆ. ಹಂಗಾಗಿ ಟಿ ವಿ ನೋಡ್ಕೊಂಡು ಕೂತಿರಲಿ ಅಂತ ಹೇಳಿ ಟಿ ವಿನ ಹಾಕ್ಕೊಟ್ಬಿಟ್ಟು ನಾನಿಲ್ಲಿ ಚಿರೋಟಿಗೆ ಮತ್ತು ಕರ್ಜಿಕಾಯಿಗೆ ಅಂತ ಹೇಳಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ನಮ್ಮ ಅತ್ತೆ ಮತ್ತು ನಮ್ಮ ಅವ್ವ ಇಬ್ಬರು ಕೂಡ ಅದಕ್ಕೂ ಕೂಡ ಕೊಬ್ಬರಿ ಬೇಕಲ್ವ, ಫಸ್ಟು ನಾವು ಯಾವ ಥರ ರುಬ್ಕೊಂಡಿದ್ವಿ ಅದೇ ಥರನೇ ರುಬ್ಕೊಬಿಡೋಣ ಅಂತ ಹೇಳಿ ನಾವು ನಮ್ಮತ್ತೆ ಇಲ್ಲಿ ಕೊಬ್ಬರಿನ ಕಟ್ ಮಾಡ್ಕೊತಾ ಇದ್ದಾರೆ ಮಿಕ್ಸಿನಲ್ಲಿ ರುಬ್ಕೊಳ್ಳೋದಕ್ಕೆ ಅಂತ. ನಾನಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಕೆ ಜಿ ಇಲ್ಲ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಮೈದಾ, ಅದ್ರ ಜೊತೆಗೆ ಸ್ವಲ್ಪ ಚಿರೋಟಿ ರವೆನ ಹಾಕ್ಕೊಂಡು ನಾನು ಹಿಟ್ಟನ್ನು ರೆಡಿ ಮಾಡ್ಕೊತಾ ಇರೋದು. ಈ ಥರ ಚಿರೋಟಿ ರವೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕರ್ಜಿಕಾಯಿ ಆಗಿರ್ಬೋದು ಚಿರೋಟಿ ಆಗಿರ್ಬೋದು. ಹಾಗಾಗಿ ನಾನು ಆ ಥರ ಮಾಡಿಕೊಂಡೆ. ಅದನ್ನೆಲ್ಲನೂ ರೆಡಿ ಮಾಡಿ ಎತ್ತಿಟ್ಬಿಟ್ಟು ಅಷ್ಟರಲ್ಲಿ ಟೈಮ್ ಆಲ್ರೆಡಿ ಮೂರು ಗಂಟೆ ಆಗೋಗಿತ್ತು. ಸರಿ ಊಟ ಮಾಡ್ಕೊಬಿಡೋಣ ಅಂತ ಹೇಳಿ ಬೆಳಗ್ಗೆನೇ ನಾನು ಉಪ್ಪಿಟ್ಟು ಮಾಡಿದ್ದೆ. ಅದ್ರ ಜೊತೆಗೆ ಮಾಮೂಲಿ ಯಕ್ಷಿತ್ಗೆ ದೋಸೆ ತಿನ್ಸೋಣ ಅಂತ ಹೇಳಿ ದೋಸೆ ಹಿಟ್ಟು ಕೂಡ ಇತ್ತು. ನಮಗೂ ಕೂಡ ಮಧ್ಯಾಹ್ನಕ್ಕಾಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ಬೀಟ್ರೋಟ್ ಪಲ್ಯನೂ ಕೂಡ ರೆಡಿ ಮಾಡ್ಕೊಬಿಟ್ಟಿದ್ದೆ. ನಂಗೆ ಗೊತ್ತಿತ್ತು ಈ ಥರ ಏನಾದರೂ ಕೆಲಸ ಇದ್ದಾಗ ತಿಂಡಿ ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ ಅಂತ. ಸೊ ಇವಾಗ ಪಲ್ಯ ಇದ್ದಿದ್ದರಿಂದ ಬೇಗ ಬೇಗ ದೋಸೆ ಹಾಕ್ಕೊಟ್ಟೆ. ನಾನು ಮತ್ತು ಅವ್ವ ನಮ್ಮ ಅತ್ತೆ ಮೂರು ಜನನೂ ಕೂಡ ಊಟನ ಮುಗಿಸ್ಕೊಂಡ್ವಿ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಅದಾಗಿದ್ಮೇಲೆ ಕರ್ಜಿಕಾಯಿನ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಅದಕ್ಕೆ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕರ್ಜಿಕಾಯಿ ಮಾಡೋದಕ್ಕೆ ಅಂತ ಹೇಳಿ ಸಕ್ಕರೆ, ಕೊಬ್ಬರಿ, ಕಡಲೆ ಮತ್ತು ಏಲಕ್ಕಿ ಪುಡಿ ಇಷ್ಟನ್ನು ಕೂಡ ರೆಡಿ ಮಾಡಿಕೊಂಡು ಇಲ್ಲಿ ಮಾಡ್ಕೊತಾ ಇದ್ದೀವಿ ಕರ್ಜಿಕಾಯಿನ. ಅದು ನಾನು ವಿಶಾಲ್ ಮಾರ್ಟಿಂದ ತೊಗೊಂಡು ಬಂದಿದ್ದು ಈ ಕರ್ಜಿಕಾಯಿ ಮುರಿಯುವಂಥದ್ದು. ಅದೇನು ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಸರಿ ಅಂತ ಹೇಳಿ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ, ನಮ್ಮ ಪಕ್ಕದ ಮನೆಯೇ. ಅವಳಿಗೆ ಫೋನ್ ಮಾಡಿದ್ದಕ್ಕೆ ಶ್ರುತಿ ನಾನು ಕೂಡ ರೆಡಿ ಮಾಡ್ತಾಯಿದ್ದೀನಿ, ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ, ಆಮೇಲೆ ನಾನೇ ಕಾಲ್ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಇದು ಹೆಂಗಿದ್ರೂ ಕರ್ಜಿಕಾಯಿ ಚೆನ್ನಾಗಿ ಬರ್ತಾ ಇರಲಿಲ್ವಲ್ಲ, ಸರಿ ಬೇಡ ಅಂತ ಹೇಳಿ ನಾವು ಚಿರೋಟಿನೇ ರೆಡಿ ಮಾಡ್ಕೊಬಿಡೋಣ ಅಷ್ಟರಲ್ಲಿ ಅವಳು ಕೊಡೋ ಅಷ್ಟರಲ್ಲಿ ಅಂತ ಹೇಳಿ ನಾನಿಲ್ಲಿ ಚಿರೋಟಿನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಷ್ಟು ನೀಟಾಗಿ ಬರ್ತಾ ಇರಲಿಲ್ಲ. ಅದರಲ್ಲಿ ಬೇರೆ ನಂಗೆ ಪ್ಲಾಸ್ಟಿಕ್ದು ಅಷ್ಟು ಇಷ್ಟ ಆಗಲಿಲ್ಲ, ಚಿಕ್ಕದಿತ್ತು ಪುಟ್ಟದಿತ್ತು, ಅದೇನು ಚೆನ್ನಾಗಿರುತ್ತೋ ಇರಲ್ವೋ ಅಂತ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡು ಬಂದೆ. ಆ್ಯಕ್ಚುಲಿ ನಂಗೆ ಈ ಥರದ್ದೆಲ್ಲ ತೊಗೊಳೋದಕ್ಕೂ ಅಷ್ಟೇ ಅಷ್ಟು ಗೊತ್ತಾಗೋದೇ ಇಲ್ಲ. ಯಾರಾದರೂ ಜೊತೇಲಿ ಕರ್ಕೊಂಡು ಹೋದರೆ ತೊಗೋಬೋದು. ನಾನು ಮತ್ತು ಆನಂದ್ ಇಬ್ಬರೇ ಹೋಗಿದ್ವಲ್ಲ, ಸರಿ ಇದೇ ಇರಲಿ ಅಂತೇಳಿ ತೊಗೊಂಡು ಬಂದೆ. ನೀ ನೋಡ್ತಾ ಇರ್ಬೋದು ನೀವು, ಅದರಲ್ಲಿ ಮುರಿಯೋಕ್ಕೆ ಆಗ್ತಾ ಇರಲಿಲ್ಲ ಮತ್ತು ನೀಟಾಗೂ ಕೂಡ ಬರ್ತಾ ಇರಲಿಲ್ಲ, ಅಲ್ಲಲ್ಲಿ ಅದು ಒಡ್ಕೊಂಡಂಗೆ ಆಗ್ತಾಯಿತ್ತು. ಹಂಗಾಗಿ ನಾವು ಒಂದು ಐದು ಆರು ಕರ್ಜಿಕಾಯಿ ಆಗಿತ್ತು, ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಸರಿ ಅಂತ ಹೇಳಿ ಚಿರೋಟಿನ ರೆಡಿ ಮಾಡ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ನೋಡಿ ಏನಾಯಿತು ಅಂತ.
ಸಣ್ಣ ಮಾಡಿರೋಂಗಿದ್ಯಾ?
ಇಲ್ಲ, ಜಾಸ್ತಿ ಇಟ್ಟಿದ್ದೀನಿ. ಗ್ಯಾಸ್ ಖಾಲಿ.
ಮಾ
ಇವನು ಎಲ್ಲೋದ ಅವನು?
ಖಾಲಿಯಾಗಿ ಹೋಗಿದ್ದದೆ ಇದ್ದದೆ ಇದ್ದದೆ.
ಆಯ್ತು.
ನನಗೆ ಜಾಸ್ತಿ ಯಾವಾಗ್ಲೂ ಈ ತ ಈ ಥರ ಏನಾದರೂ ಫಂಕ್ಷನ್ ಮಾಡಬೇಕಂದ್ರೆ ಪ್ರಾಬ್ಲಮ್ ಜಾಸ್ತಿ ಆಗಿತ್ತು. ಲಾಸ್ಟ್ ಟೈಮ್ ಕೂಡ ಬರ್ತ್ಡೇ ಟೈಮಲ್ಲಿ ಅದೇ ಥರನೇ ಆಗಿತ್ತು. ಸರಿ ಅಂತ ಹೇಳಿ ನಾನೇ ಹೋಗಿ ಗ್ಯಾಸ್ನ ಚೇಂಜ್ ಮಾಡಿ ಮತ್ತು ಬೇರೆ ಇನ್ನೂ ಗ್ಯಾಸ್ನ ಫಿಟ್ ಮಾಡಿ ಬಂದೆ. ಸರಿ ಅಂತ ಹೇಳಿ ಕರ್ಜಿಕಾಯಿನ ಹಾಕ್ಕೊಬಿಡೋಣ, ಆಮೇಲೆ ಬೇಕು ಅಂದರೆ ಚಿರೋಟಿನ ಹಾಕ್ಕೊಳ್ಳೋಣ ಅಂತ ಹೇಳಿ ಒಂದು ಒಬ್ಬೆಗಷ್ಟೇ ಹಾಕ್ತಾಯಿದ್ದಿದ್ದು ಕರ್ಜಿಕಾಯಿ. ಒಂದು ಆರೇನೋ ಹಾಕಿದ್ವಿ ಅಷ್ಟೇ. ಅವಳು ಕೊಡೋ ಅಷ್ಟರಲ್ಲಿ ಚಿರೋಟಿನೂ ಮಾಡಬೇಕಿತ್ತಲ್ಲ, ಅದನ್ನೇ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀವಿ ಇಲ್ಲಿ. ನಾನು ಚಿರೋಟಿಗೆ ಅಂತಲೇ ಆವಾಗಲೇ ಸಕ್ಕರೆನೂ ಕೂಡ ರುಬ್ಬಿ ಇಟ್ಕೊಂಡಿದ್ದೆ ಮೇಲೆ ಉದುರಿಸೋದಕ್ಕೆ ಅಂತ. ಅದೇನಿಲ್ಲ, ಜಸ್ಟ್ ಸಿಂಪಲ್ ಅಷ್ಟೇ. ಮಾಮೂಲಿ ನಾವು ಚಿರೋಟಿಗೆ ಏನು ಹಿಟ್ಟನ್ನು ಕಲಸಿರ್ತೀವಿ ಅದೇ ಹಿಟ್ಟಲ್ಲಿ ಮಾಮೂಲಿ ನಾವು ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಕೊಂಡು ಎಣ್ಣೆಯಲ್ಲಿ ಅದನ್ನು ಕರಿದ್ಬಿಟ್ಟು ಅದ್ರ ಮೇಲೆ ಆ ಸಕ್ಕರೆನ ಉದುರಿಸಿದ್ರೆ ಚಿರೋಟಿ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ ಅಂತ ಹೇಳ್ಬೋದು, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ತಿನ್ನೋದಕ್ಕೂ ಅಷ್ಟೇ. ನನಗಂತೂ ತುಂಬಾ ಇಷ್ಟ. ಇದನ್ನೆಲ್ಲ ನಾನು ತಿಂದು ಅದೆಷ್ಟು ವರ್ಷಗಳೇ ಆಗೋಗಿತ್ತು ಅನಿಸುತ್ತೆ ಈ ಚಿರೋಟಿ ಅದನ್ನೆಲ್ಲನೂ ಕೂಡ. ಹಾಗಾಗಿ ನಾನು ಲಾಸ್ಟ್ ಟೈಮು ಬೇಕು ಅಂತಲೇ ಹೇಳಿ ನಾನು ಆ ಚಕ್ಲಿ ಮುರಿಯೋದಾಗಿರ್ಬೋದು ಮತ್ತು ನುಪ್ಪಟ್ಟು ಮಾಡೋದು ಅದನ್ನೆಲ್ಲನೂ ಕೂಡ ತರಿಸ್ಕೊಂಡಿದ್ದೆ, ತೊಗೊಂಡು ಬಂದಿದ್ದೆ.
ಹಾಂ, ಹಿಟ್ಟು ಹಿಟ್ಟು ತಿಳ ಆಗೋಯ್ತು ಕಣ್ ಮಗ.
ಇದಕ್ಕೆ ಹೆಂಗ ಮಾಡ್ತೀಯ? ಹ್ಮ್.
ಹ್ಞೂ, ನೋಡಲ್ಲಿ.
ನೀನ್ ಗಟ್ಟಿ ಅಂತ ಇದ್ದೆ, ನಾನು ನೋಡ್ದೆ, ಅದಕ್ಕೆ ಹಸಿಟ್ಟು ಹಾಕೊಂಡಿದ್ ನಾನು.
ಹ್ಞೂ,
ಕೊಟ್ಬಿಡಲ್ಲಿ ಇದಕ್ಕೆ.
ತಟ್ಟೆಗೆ ಕಚ್ಕೊತಾವ ಕಣ್ ಮಗ.
ಊರಿ ಉರ್ದಂಗೆ ಉರ್ತ ಬಿದ್ದೋಗಿರಲ್ವಾ?
ಹಾಕ್ಲೇ ಹಾಕ್ಲೇ.
ಚಪ್ಪಲಿ ತಗೋ, ಚಪ್ಪಲಿ ತಗೋ, ಹೋಗೋಣ.
ಓ, ಇದು ಯಾಕವ್ವ?
ಕಚ್ಕತ್ತವೆ, ಏನು ಮಾಡಿ?
ಇದೆಲ್ಲ ಇರು ಇರು, ಬೇಡ ಬೇಡ, ಕೊಡು ಕೊಡು, ಬಾಯಲ್ಲಿ ನನ್ನ ಕೈ ಅಲ್ಲಿ ಸಕ್ಕರೆ ಉದುರಿಸು. ಹಿಂಗೆ ಬರಬೇಕು.
ಉದುರ್ಸಿ ಯಾತಕ್ಕೆ ಮಡ್ಗೋದು?
ಹಾಂ, ಅಲ್ಲೇ ಸೈಡ್ಗೆ ಇಟ್ಕೋ, ಯಾವಕ್ಕಾದ್ರೂ ಹಾಕೊಳ್ಳೋಣ.
ಉದುರ್ಸಿ ಸಾಕಲ್ವೇ?
ಹ್ಞೂ.
ನಾವು ಚಿರೋಟಿನ ಜಾಸ್ತಿ ಏನು ಮಾಡೋದಕ್ಕೆ ಹೋಗಲಿಲ್ಲ, ಸ್ವಲ್ಪನೇ ಮಾಡಿದ್ದು. ನಾನೇ ಹೇಳ್ತಾ ಇದ್ದೆ, ಅವ್ವ ಚಿರೋಟಿ ಏನು ಬೇಡ, ಬರೀ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಬಟ್ ಇರಲಿ, ನಾನೇ ಇರಲಿ ಚಿರೋಟಿನೂ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡಿಸ್ದೆ. ಅದರಲ್ಲಿ ಅದೇ ಹಿಟ್ಟಲ್ಲೇ ಅಲ್ವಾ ಹಾಕೋದು, ಎಕ್ಸ್ಟ್ರಾ ಏನಪ್ಪ ಅಂತಂದರೆ ಸಕ್ಕರೆ ಎಣ್ಣೆಲಿ ಕರೆದ್ಬಿಟ್ಟು ಸಕ್ಕರೆ ಉದುರಿಸ್ಕೊಳ್ಳೋದಷ್ಟೇ ಅಲ್ವಾ. ಹಾಗಾಗಿ ಇನ್ನು ನಾವು ಕೂಡ ಚಿರೋಟಿ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಅವಳು ಕೂಡ ನನಗೆ ಕಾಲ್ ಮಾಡಿದ್ಲು, ನನ್ನ ಅಣ್ಣನ ಮಗಳು ಕಳಿಸ್ತಾ ಇದ್ದೀನಿ ಈಸ್ಕೋ ಅಂತ ಹೇಳಿ. ಆಮೇಲೆ ಈಸ್ಕೊಂಡು ಬಂದು ಕರ್ಜಿಕಾಯಿನೂ ಕೂಡ ರೆಡಿ ಮಾಡಿಕೊಂಡು ಇಲ್ಲಿ ನಾನು ಎಣ್ಣೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಎಷ್ಟು ಟೈಮ್ ತೊಗೊಳುತ್ತೆ ಅಂತಂದರೆ ಈ ಥರದ್ದು ಟೈಮ್ ಈ ಥರದ ತಿಂಡಿಗಳನ್ನ ಮಾಡೋದಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ನಾವು ಮಧ್ಯಾಹ್ನ ಒಂದೂವರೆ ಹಾಗೇನೋ ಸ್ಟಾರ್ಟ್ ಮಾಡಿದ್ದಕ್ಕೆ ಒಂದು ಏಳು ಗಂಟೆ ಆದರೂ ಕೂಡ ಮುಗಿತಾನೇ ಇರಲಿಲ್ಲ, ಅಷ್ಟು ಟೈಮ್ ತೊಗೊಳ್ತಾಯಿತ್ತು ಈ ತಿಂಡಿಗಳನ್ನ ಮಾಡೋದಕ್ಕೆ.
ಹಂಗೆ ಕೆಲವೊಂದು ಟೈಮ್ ಅನಿಸುತ್ತೆ ಈ ಥರ ಟೈಮ್ ತೊಗೊಳೋದಕ್ಕೇ ಏನು ಬೇಡಪ್ಪ ಅಂತ ಅಂದ್ಬಿಟ್ಟು. ಆಲ್ರೆಡಿ ಟೈಮ್ ಆಗಿದ್ದರಿಂದ ನಾನಿಲ್ಲಿ ಕಾಫಿಗೂ ಕೂಡ ರೆಡಿ ಮಾಡಿ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಇನ್ನೊಂದು ಕಡೆ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಸಂಜೆ ಆಗಿತ್ತಲ್ವ, ಹಾಗಾಗಿ. ಇನ್ನು ಆನಂದ್ಗೂ ಅಷ್ಟೇ ತುಂಬಾ ಕೆಲಸ ಇತ್ತು. ಬಾಳೆಕಂಬ ತರೋದಾಗಿರ್ಬೋದು, ಮತ್ತು ಬಾ ಬಾಳೆ ಎಲೆ ಊಟಕ್ಕೆ ಅಂತ ಹೇಳಿ, ಮತ್ತು ಮಾವಿನ ಸೊಪ್ಪು ಇದನ್ನೆಲ್ಲನೂ ತರಬೇಕಾಗಿತ್ತು ಹೋಗಿ. ನನಗೆ ಆ ಸೀರೆ ಬ್ಲೌಸ್ ಕೂಡ ಕೊಟ್ಟಿರಲಿಲ್ಲ ಇನ್ನೂ, ಅದನ್ನು ಕೂಡ ಇಸ್ಕೊಂಡು ಬರಬೇಕಾಗಿತ್ತು. ನಾವು ತಿಂಡಿ ಮಾಡ್ತಾ ಇದ್ವಲ್ಲ, ಹಾಗಾಗಿ ಸಂಜೆ ಮೇಲೆ ಎಲ್ಲ ಮುಗಿದ್ಮೇಲೆ ಹೋಗುವಂತೆ ಅಂತ ಹೇಳಿ ನಾನೇ ಇರೋಕ್ಕೆ ಹೇಳಿದೆ. ಯಕ್ಷಿತ್ನ ನೋಡ್ಕೋಬೇಕಾಗಿತ್ತಲ್ವ, ಹಾಗಾಗಿ ಅವರು ಕೂಡ ಇದ್ದರು. ಯಕ್ಷಿತ್ನ ನೋಡಿಕೊಂಡು ನಾವು ತಿಂಡಿ ಮಾಡ್ಕೊತಾ ಇದ್ರೆ ನಾನು ಆನಂದಿಗೆ ಹೇಳಿದೆ, ಒಂದು ನಿಮಿಷ ಇದನ್ನು ನೋಡ್ಕೊಳ್ಳಿ, ಬೇಯ ಬೇಯ್ತಾ ಇತ್ತಲ್ವ ಅದನ್ನು ತಿರುಗಿಸಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಯಕ್ಷಿತಲ್ಲಿ ಎಳೆಯೋದು ಆ ಥರ ಎಲ್ಲ ಮಾಡ್ತಾ ಇದ್ದ. ನಮ್ಮವ್ವ ಅಂತೂ ಕಿರ್ಚ್ಕೊತಾ ಇತ್ತು, ಬಂದು ಎತ್ಕೋ ಅಂತ ಹೇಳಿ. ಹಾಗೆ ಆನಂದ್ ಕೂಡ ಕೇಳ್ಕೊತಾ ಇದ್ರು ಏನಂತ ತರಬೇಕು ಅಂತ ಹೇಳಿ, ಅದನ್ನು ಹೇಳ್ತಾ ಇದ್ದೆ ಅವರಿಗೂ ಕೂಡ. ಈ ಹಬ್ಬಗಳ ಟೈಮ್ ಬಂದಾಗಂತೂ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸಾಕಾಗಲ್ಲ ಅಂತ ಅನಿಸುತ್ತೆ. ನಾವು ಇಷ್ಟೆಲ್ಲ ರೆಡಿ ಮಾಡೋ ಅಷ್ಟರಲ್ಲೇ ಟೈಮ್ ಸುಮಾರು ಐದೂವರೆಯಿಂದ ಆರು ಗಂಟೆ ಆಗೋಗಿತ್ತು. ಇನ್ನೂ ಚಕ್ಲಿಗೂ ಕೂಡ ರೆಡಿ ಮಾಡಬೇಕಾಗಿತ್ತು. ನಾನು ಕರ್ಜಿಕಾಯಿ ಎಣ್ಣೆಲಿ ಕರಿತಾ ಇದ್ರೆ ನಮ್ಮ ಅತ್ತೆ ಮತ್ತು ನಮ್ಮವ್ವ ಇಬ್ಬರೂ ಕೂಡ ಒಬ್ಬರು ಒತ್ತು ಕೊಡೋದು, ಒಬ್ಬರು ಹಾಕೋದು ಈ ಥರ ಮಾಡ್ಕೊತಾ ಇದ್ರು. ಸೊ ನಾವು ಇಷ್ಟೆಲ್ಲ ರೆಡಿ ಮಾಡುವಷ್ಟರಲ್ಲೇ ಟೈಮ್ ಆಗೇ ಹೋಯಿತು. ಇನ್ನು ಈ ಕರ್ಜಿಕಾಯಿ ಅಂತೂ ತುಂಬಾ ಹುಷಾರಾಗಿ ಮಾಡಬೇಕು. ಏನಾದರೂ ಎಣ್ಣೆಗೆ ಹಾಕಿದ್ಮೇಲೆ ಏನಾದರೂ ಅದು ಒಡೆದೋಗ್ಬಿಟ್ರಂತೂ ಎಣ್ಣೆ ಪೂರ್ತಿ ಎಲ್ಲ ಇದಾಗ್ಬಿಡುತ್ತೆ. ಸೊ ಹಂಗಾಗಿ ಅವ್ವ ನೋಡಿ ನೋಡಿ ಹಾಕ್ತಾಯಿತ್ತು. ಆ ಥರ ಎಲ್ಲ ಬಿಟ್ಕೊಂಡಿರೋದನ್ನು ನೀಟಾಗಿ ಅಂಟಿಸ್ಬಿಟ್ಟು ಹಾಕ್ತಾಯಿತ್ತು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ತಟ್ಟಿ ತಟ್ಟಿ ಹಾಕಿದ ಮೇಲೆ ನಾವೇನು ಲಟ್ಸಿ ಹಾಕ್ತೀವಿ ಮೈದಾನ, ಅದನ್ನು ಹಾಕಿದ ಮೇಲೆ ನೀಟಾಗಿ ಆವಾಗಿಂದ ಆವಾಗೇ ಇದನ್ನು ಮಾಮೂಲಿ ಪೌಡ್ರ್ ಇರುತ್ತಲ್ಲ, ನಾವೇನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಕರ್ಜಿಕಾಯಿಗೆ, ಅದನ್ನು ಹಾಕೋಬಿಡ್ಬೇಕು. ಲೇಟ್ ಆದ್ರಂತೂ ಅದು ನೀಟಾಗಿ ಕಚ್ಚೋದಿಲ್ಲ, ಆವಾಗಲೇ ಅದು ಒಡೆದೋಗ್ಬಿಡೋದು. ನಾವು ಕೂಡ ಆ ಥರ ಮಾಡ್ಕೊತಾ ಇರಲಿಲ್ಲ, ರೆಡಿ ಮಾಡಿ ಒಂದು ಎರಡು ಅಷ್ಟೇ ಲಟ್ಟಿಸಿ ಇಟ್ಕೊತಿದ್ದಿದ್ದು. ಅದಾಗಿದ್ಮೇಲೆ ನಮ್ಮಮ್ಮ ಹಿಂದೆಯಿಂದನೇ ಅದನ್ನು ರೆಡಿ ಮಾಡ್ಕೊಬಿಡ್ತಾಯಿದ್ರು. ನಂಗಂತೂ ಬೆಳಗ್ಗೆಯಿಂದ ಕೆಲಸ ಮಾಡಿ ನಿಲ್ಲೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಕಾಲು ನೋವು ಬರ್ತಾಯಿತ್ತು. ಬಟ್ ಸ್ಟಿಲ್ ಆದ್ರೂ ಮಾಡಲೇಬೇಕಲ್ವ, ಹಾಗಾಗಿ ಮಾಡ್ತಾಯಿದ್ದೆ. ಇನ್ನು ಇವತ್ತೇ ಹೀಗೆ ನಾಳೆ ಹೆಂಗಪ್ಪ ಅಂತ ಅನ್ನಿಸ್ತಾ ಇತ್ತು. ಅದು ಫಸ್ಟ್ ಟೈಮ್ ಹಬ್ಬ ಮಾಡ್ತಾ ಇರೋದ್ರಿಂದ ನನಗೆ ತುಂಬಾ ಟೆನ್ಷನ್ ಆಗ್ತಾಯಿತ್ತು, ಹಬ್ಬ ಹೆಂಗಾಗುತ್ತೋ ಏನೋ ಅಂತ ಹೇಳಿ. ಯೂಶ್ವಲಿ ಫಸ್ಟ್ ಟೈಮ್ ಹಬ್ಬ ಮಾಡಿ ಮಾಡ್ತಾ ಇರೋರಿಗೆ ಈ ಥರದ್ದು ಒಂದು ಎಕ್ಸ್ಪೀರಿಯೆನ್ಸ್ ಆಗೇ ಆಗುತ್ತೆ. ಫಸ್ಟ್ ವರ್ಷ ಆ ಥರ ಆಗುತ್ತೆ, ಆಮೇಲೆ ಆಮೇಲೆ ಅವರಿಗೆ ಗೊತ್ತಾಗುತ್ತೆ ಯಾವ ಥರ ಹಬ್ಬ ಮಾಡೋದು ಏನು ಅಂತೆಲ್ಲ ಹೇಳಿ. ಸೊ ನಾನು ಕೂಡ ಅದೇ ಇದರಿಂದನೇ ಹಬ್ಬನ ಮಾಡ್ತಾ ಇರೋದು. ಹಾಗೆಯೇ ನಾವಿಲ್ಲಿ ಕರ್ಜಿಕಾಯಿ ಎಲ್ಲ ರೆಡಿ ಮಾಡಾದಮೇಲೆ ಫೈನಲಿ ಇನ್ನೊಂದು ರೆಸಿಪಿ ಇದೆ, ಅದು ಚಕ್ಲಿ. ನಮ್ಮ ಮನೇಲಿ ಹೇಳ್ತಾಯಿದ್ರು ಬೇಡ ಮಾಡೋದು ಇಷ್ಟೇ ಸಾಕಲ್ವ ಅಂತ. ಬಟ್ ನನಗೆ ಇಲ್ಲ ಮಾಡಲೇಬೇಕು, ಇದೊಂದು ಏನಾದರೂ ಖಾರದ ಥರ ಇರಬೇಕಲ್ವ, ಹಾಗಾಗಿ ಇದೊಂದು ಇರಲಿ ಅಂತ ಹೇಳಿ ನಾನು ಇದನ್ನು ಮಾಡಿಸ್ತಾ ಇದ್ದೀನಿ. ಚಕ್ಲಿನ ಮಾಡೋದು ತುಂಬಾ ಈಸಿ. ನನಗಂತೂ ಗೊತ್ತಿರಲಿಲ್ಲ, ನಾನು ಯಾವತ್ತೂ ಕೂಡ ನಾನಾಗಿದ್ದು ನಾನೇ ಯಾವತ್ತೂ ಚಕ್ಲಿನ ಮಾಡಿರಲಿಲ್ಲ. ಬಟ್ ಅವ್ವನೇ ನಮ್ಮ ಅತ್ತಿಗೆ ಹತ್ರ ಕೇಳ್ಕೊತಾಯಿದ್ರು ಹೆಂಗೆ ಮಾಡೋದು ಏನು ಅಂತ ಹೇಳಿ. ಅದೇ ಥರನೇ ಅವ್ವ ರೆಡಿ ಮಾಡ್ತಾಯಿದ್ರು. ನಾನು ಆವಾಗಲೇ ಹೇಳಿದ್ದೆ ಅನಿಸುತ್ತೆ ಸ್ಟಾರ್ಟಿಂಗಲ್ಲಿ ಹೆಸರು ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ ಅಂತ. ಇಲ್ಲಿ ಚಕ್ಲಿನ ಮಾಡೋದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಹೆಸರು ಬೇಳೆ, ಅಕ್ಕಿ ಹಸಿಟ್ಟು, ಅದ್ರ ಜೊತೆಗೆ ಹುರ್ಗಡ್ಲೆನ ಪುಡಿ ಮಾಡಿ ಹಾಕ್ಕೊಂಡಿರೋದು. ಅದನ್ನು ಮಾಮೂಲಿ ಕಡಲೆ ಹಿಟ್ಟು ತೊಗೊಂಡಿಲ್ಲ, ಮಾಮೂಲಿ ಹುರ್ಗಡ್ಲೆನೇ ಮಿಕ್ಸಿನಲ್ಲಿ ರುಬ್ಬಿಟ್ಟು ಅದನ್ನು ಪುಡಿ ಮಾಡಿ ಹಾಕ್ಕೊಂಡಿರುವಂಥದ್ದು. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದು ನೂರು ಗ್ರಾಮಷ್ಟು ಬಿಸಿ ಮಾಡಿರುವಂಥ ಎಣ್ಣೆ ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಚಕ್ಲಿ ಮಧ್ಯ ಮಧ್ಯ ಕಟ್ಟಾಗ್ಬಿಡುತ್ತೆ, ಒತ್ತೋದಕ್ಕೆ ಬರಲ್ಲ. ಫಸ್ಟ್ ನಮಗೂ ಕೂಡ ಅದೇ ಥರನೇ ಆಗಿದ್ದು. ಆಗಿಂದಾಗೆ ನಾವು ಒತ್ತಿ ರೆಡಿ ಮಾಡಿದ್ವಲ್ಲ, ಬೆಟರ್ ನೀವು ಮುಂಚಿತವಾಗೇ ಒನ್ ಅವರ್ ಮುಂಚಿತವಾಗೇ ಕಲಿಸ್ಬಿಟ್ಟು ಆಮೇಲೆ ಒತ್ತಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಫೈನಲಿ ನೋಡ್ತಾ ಇರ್ಬೋದು ಇಲ್ಲಿ ಕರ್ಜಿಕಾಯಿ ಅಂತೂ ತುಂಬಾ ಚೆನ್ನಾಗಾಗಿತ್ತು, ಸಖತ್ತಾಗಿತ್ತು. ಆದರೆ ನಾವು ಸ್ವಲ್ಪನೇ ಮಾಡಿದ್ದಿದ್ದೀವಿ ಇದನ್ನು. ಎಲ್ಲ ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಚಕ್ಲಿ ಒತ್ತೋ ಮಿಷಿನಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ಫಸ್ಟು ಒಂದು ಸ್ವಲ್ಪ ಹಾಕಿದಾಗ ಕಟ್ ಕಟ್ ಆಗ್ತಾಯಿತ್ತು. ಆಮೇಲೆ ಮತ್ತೆ ಅವ್ವ ಹಿಟ್ಟನ್ನು ಚೆನ್ನಾಗಿ ನಾದ ನಾದ್ಬಿಟ್ಟು ಉಂಡೆ ಕಟ್ಟಿ ಕೊಡ್ತು. ಅದಾದಮೇಲೆ ನೀಟಾಗಿ ಪರ್ಫೆಕ್ಟಾಗಿ ಬಂತು ಚಕ್ಲಿ ಅಂತೂ. ಅವ್ವ ಹೇಳ್ತಾಯಿತ್ತು ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊತಾ ಇದ್ದೆ, ಚೆನ್ನಾಗಿ ಬಂದಿದೆ ಅಂತ. ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇದಕ್ಕೆ ಯಾವುದೇ ಥರದ ರೆಡ್ ಚಿಲ್ಲಿ ಪೌಡರ್ ಆಗಲಿ ಜೀರಿಗೆ ಆಗಲಿ ಏನೂ ಹಾಕಿಲ್ಲ ನಾವು. ಎಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು ಅಂತಂದರೆ ಕರುಮ್ ಕರುಮ್ ಅನ್ನೋ ಥರ ಸಖತ್ತಾಗಿತ್ತು ಮಾತ್ರ ಚಕ್ಲಿ. ಫಸ್ಟು ನಾನಿಲ್ಲಿ ಹಾಲ್ನಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಹಾಕಿದೆ, ಬಟ್ ಎತ್ಕೊಂಡು ಹಾಕೋದಕ್ಕೆ ಕಷ್ಟ ಆಗ್ತಾಯಿತ್ತು. ಸರಿ ಅಂತ ಹೇಳಿ ನಾವು ಇದಿಷ್ಟನ್ನ ಇಲ್ಲಿ ಹಾಕ್ಕೊಂಡು ಉಳ್ದಿದ್ದನ್ನ ಅಲ್ಲೇ ಅಡುಗೆ ಮನೆಯಲ್ಲೇ ಸೆಲ್ಫ್ ಮೇಲೆ ಹಾಕ್ಕೊಂಡು ಹಾಕ್ಕೊಳ್ಳೋಣ ಅಂತ ಹೇಳಿ ಇವಾಗ ಇದನ್ನು ಇಷ್ಟನ್ನು ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಎತ್ತಿ ಹಾಕ್ಕೊಳ್ಳೋದಕ್ಕಾಗಲ್ಲ, ಒಂದೊಂದನ್ನೇ ಹಾಕಬೇಕು, ಮತ್ತು ಬೇರೆದಕ್ಕೂ ಕೂಡ ಎತ್ತಿ ಹಾಕ್ಕೊಳ್ಳೋದಕ್ಕಾಗಲ್ವಲ್ಲ, ಹಾಗಾಗಿ ಅಲ್ಲಿನ ಅಲ್ಲಿ ಹಾಕ್ಬಿಟ್ಟು ಅಲ್ಲೇ ಹಾಕಿದರೆ ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಅಲ್ಲೇ ಹಾಕ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಾಗಿರ್ಬೋದು, ಅವ್ವ ನಮ್ಮ ಅತ್ತೆ ಮೂರು ಜನನೂ ಅಷ್ಟೇ ಫುಲ್ ಸುಸ್ತಾಗ್ಬಿಟ್ಟಿದ್ವಿ. ಬೆಳಿಗ್ಗೆ ಮಧ್ಯಾಹ್ನ ಒಂದೂವರೆಯಿಂದ ಸ್ಟಾರ್ಟ್ ಮಾಡಿದ್ದು ನಾವು ತಿಂಡಿನ ಮಾಡೋದಕ್ಕೆ. ಎಂಟೂವರೆ ಒಂಬತ್ತು ಗಂಟೆ ತನಕನೂ ತಿಂಡಿನೇ ಮಾಡಿದ್ದೀವಿ. ಇಲ್ಲಿ ನಾನು ಚಕ್ಲಿನ ಬೇಯಿಸ್ಕೊತಾ ಇದ್ದೀನಿ. ಅಲ್ಲಿಂದ ಅಲ್ಲೇ ಅಡುಗೆ ಮನೆಯಲ್ಲೇ ಒತ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚಕ್ಲಿ ಅಂತೂ ಸಖತ್ತಾಗಿತ್ತು. ನಾನು ಇನ್ನೂ ಚಕ್ಲಿ ಒತ್ತೋದಿತ್ತು, ಬಟ್ ಅವ್ವನು ಮತ್ತು ನಮ್ಮ ಅತ್ತೆನೂ ನಾನು ಹಾಕ್ಕೊತೀನಿ ಹೋಗು ಅಂತ ಹೇಳಿದರು. ಇವತ್ತು ನಮ್ಮ ಓನರ್ ಮಗಳದು ಬರ್ತ್ಡೇ, ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಯಕ್ಷಿತ್ನು ಕೂಡ ಕರ್ಕೊಂಡು ಬಂದಿದ್ದೆ. ಅವನಂತೂ ಕೆಳಗಡೆ ಇಳಿತಾನೆ ಇರಲಿಲ್ಲ. ಅವನಿಗೆ ಹಿಂದಿನ ದಿನ ಸ್ವಲ್ಪ ಹುಷಾರ ಹುಷಾರಿರಲಿಲ್ಲ ಅಲ್ವಾ, ಸೊ ಅದೇ ಮೂಡಲ್ಲಿದ್ದ ಅವನು. ಎಷ್ಟೇ ಇಳಿಸಿದ್ರೂ ಕೂಡ ಇಳಿತಾನೆ ಇರಲಿಲ್ಲ. ಸರಿ ಹಾಗೇ ಇರಲಿ ಅಂತ ಅಂದ್ಬಿಟ್ಟು ಅವಳು ಕರೀತಾನೆ ಇದ್ಲು, ಯಕ್ಷಿತ್ ಬಾ ಬಾ ಅಂತ ಹೇಳಿ. ಹಂಗಾದ್ರೂ ಅವನು ಹೋಗ್ತಾನೆ ಇರಲಿಲ್ಲ. ಅಲ್ಲಿಗೋಗಿ ಅವಳಿಗೆ ವಿಶ್ ಮಾಡಿ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಅಡುಗೆ ಮಾಡೋದೇನು ಇರಲಿಲ್ಲ, ನಮಗೂ ಕೂಡ ಊಟಕ್ಕೆ ಅರೇಂಜ್ ಮಾಡಿದರು. ನಾನು ಕೂಡ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ತುಂಬ ಕೆಲಸ ಇರೋ ಇದ್ದಿದ್ದರಿಂದ ನಮ್ಮ ಅವ್ವನಿಗೆ ಮತ್ತು ಅತ್ತೆಗೆ ನನಗೆ ಎಲ್ರಿಗೂ ಕೂಡ ಮನೆಗೇ ಪಾರ್ಸಲ್ನ ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದು ಊಟ ಎಲ್ಲನೂ ಮುಗಿಸಿ ಸ್ವಲ್ಪ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ವಿ. ಹೂವೆಲ್ಲ ಕಟ್ಟಿ ರೆಡಿ ಮಾಡ್ಕೊತಾ ಇದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಹಾಕ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ. Take care, bye, thank you.